ಇವತ್ತು ಗಣಪತಿ ವರದಿ ಮಂಡನೆ ಆಗಿತ್ತು ಮೊನ್ನೆ ನಮ್ಮ ಕ್ಯಾಬಿನೆಟ್ ಮುಂದೆ ಇವತ್ತು ಅಂಕಿ ಅಂಶಗಳನ್ನು ಬಿಡುಗಡೆ ಮಾಡಿದ್ದಾರೆ ಸಾಕಷ್ಟು ವೀರಶೈವ ಮಾಸವಾಗಲಿ ಒಕ್ಕಲಿಗರ ನೀವು ಕೂಡ ಅದಕ್ಕೆ ಮಂಡನೆ ಆಗಬಾರ್ದು ಅಂತ ಹೇಳಿ ಸಹಿ ಮಾಡಿದ್ವಿ ಇದು ಜಸ್ಟ್ ನಾವು ಈಗ ತಾನೇ ಅದು ಓಪನ್ ಆಗಿದೆ ನನಗೆ ಇವತ್ತು ಕಾಪಿ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಇನ್ನು ನಾನು ತೆಗೆದು ಓದಿಲ್ಲ ಇದೆಲ್ಲ ನೋಡ್ತೀವಿ ನಾವು ಯಾರು ಆತರದ ಕ್ರಮ ಯಾರು ಕೈಗೊಳ್ಳೋದಿಲ್ಲ ಎಲ್ಲರಿಗೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಏನಾರು ಲೋಪದೋಷ ಇದ್ದರೆ ಅದನ್ನು ಸರಿ ಮಾಡೋವಂಥದ್ದು ಕೂಡ ನಾವು ಮಾಡ್ತೀವಿ ಏನು ಆತರ ಪಡ್ಬೇಕಾದ್ರೆ ನಮ್ಮ ಪಕ್ಷದ ಒಂದು ಮೂಲ ಸಿದ್ಧಾಂತ ಇದೆ ಸರ್ವರಿಗೂ ಸಮಬಾಳು ಸಮಪಾಳು ಅಂಥದ್ದು ನಮ್ಮ ಪಕ್ಷ ಬಸವಣ್ಣನ ತತ್ವದ ಮೇಲೆ ಅನೇಕ ವಿಚಾರಗಳನ್ನು ನಾವು ಮಾಡ್ಕೊಂಡು ಬಂದಿದ್ವಿ

ಸರ್ವೆ ಸರ್ವೆ ಜಾತಿ ಗಣತಿಗೆ ಮಾಡೋಕ್ಕೆ ಅವಕಾಶ ಇರೋದು ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮದು ಸೋಶಿಯೋ ಎಕನಾಮಿಕ್ ಸರ್ವೆ ನಿಮಗೆ ನೀವು ಮೇಲೆ ಇದ್ದೀರಾ ಕೆಳಗಡೆನೇ ಇದ್ದೀರಾ ಅಂತೇಳಿ ಪರಿಶೀಲನೆ ಮಾಡೋಕ್ಕೆ ಒಂದು ಸರ್ವೆ ಮಾಡಿದ್ದೀವಿ ಅಷ್ಟೇ ಯಾರು ನ್ಯಾಯ ನಿಮ್ಗೆ ಏನಾರ ನ್ಯಾಯ ಒದಗಿಸ್ಬಿಡ್ಬೇಕಾದ್ರೆ ಒದಗಿಸ್ಬಿಡ್ತೀವಿ ನೋಡೋಣ ನೋಡಿ ನೋಡಿದ ಮೇಲೆ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದೀನಲ್ಲ ಪ್ರಾಬ್ಲಮ್ ಸಾರ್ಟ್ ಇಟ್ ಔಟ್ ಯಾರ್ಗಾರು ಏನಾರೋ ಆತಂಕ ಇದ್ರೆ ನನಗೂ ಆತಂಕ ಇದ್ರೆ ನಾವು ಸರಿ ಯಾರು ವಿರೋಧ ಪಕ್ಷ ನಾಯಕರು ಏನ್ ಹೇಳ್ಬೋದು ಬೇರೆ ಬೇರೆ ಏನಾದ್ರು ಹೇಳಕ್ ಆಗ್ತದ ಯಾವ್ದಾರು ಒಂದು ಬೇರೆ ಏನಾದ್ರು ಉಪಯೋಗಿಸ್ತದ ಬಿ ಜೆ ಪಿ ಸ್ನೇಹಿತಗಳಿಗೆ ಈಗೂ ಮನವಿ ಮಾಡಿಕೊಡ್ತೀನಿ ಇನ್ನೇನು ಮನವಿ ಮಾಡ್ಕೊಡ್ತೀನಿ ಇದು ಬಿ ಜೆ ಪಿ ಆಕ್ರೋಶ ಯಾತ್ರೆ ಅಂತೇಳಿ ತಾವು ಪರಿವರ್ತನೆ ಮಾಡಿಕೊಂಡು ತಾವು ಮುಂದುವರಿಬೇಕು ಯಾಕೆಂದರೆ ಇವತ್ತು ಏನೇನು ಬೆಲೆ ಏರಿಕೆ ಆಗಿದೆ ಅವೆಲ್ಲ ಕೂಡ ಬಿ ಜೆ ಪಿಯಿಂದ ಬಿ ಜೆ ಪಿ ಸಿಮೆಂಟ್ ಬೆಲೆ ಪೆಟ್ರೋಲ್ ಬೆಲೆ ಗ್ಯಾಸ್ ಬೆಲೆ ಎಲ್ಲ ಎಲ್ಲ ತೈಲಗಳ ಬೆಲೆ ಟಿ ವಿ ಬೆಲೆ ಬೇರೆ ಏನೇನು ಪದಾರ್ಥ ಇದೆ ಫೋನು ಚಿನ್ನ ಚಿನ್ನ ಯಾರು ಕೊಂಡ್ಕೊಳೋಕ್ಕಾಗ್ತದ ಮಾಂಗ್ಲೇ ಸೂತ್ರ ನಿಮ್ಮ ಮನೆಯವರು ಯಾರು ಕೊಂಡ್ಕೊಳಕಾಗಲ್ಲ ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ಚಿನ್ನ ಬೆಳ್ಳಿ ಎಲ್ಲ ಎಲ್ಲ ಬೆಲೆಗಳು ಜಾಸ್ತಿ ಆಗಬೇಕಾದ್ರೆ ಬಿ ಜೆ ಪಿ ಕಾರಣ ಬಿ ಜೆ ಪಿ ಮೇಲೆ ಆಕ್ರೋಶ ಯಾತ್ರೆಯನ್ನು ಮಾಡಬೇಕಾಗಿದೆ ನಾವು ಹದಿನೇಳನೇ ತಾರೀಕು ರಾಜ್ಯ ಮಟ್ಟದ ಜನ ಆಕ್ರೋಶ ಯಾತ್ರೆಯನ್ನು ನಮ್ಮದೇ ಆದ ರೀತಿಯಲ್ಲಿ ನಾವು ಮಾಡ್ತೀವಿ